ಇಂದಿನ ವೇಗದ ಯುಗದಲ್ಲಿ ಮನುಷ್ಯನಿಗೆ ಆರೋಗ್ಯವೇ ಮುಖ್ಯ ಆಸ್ತಿ. ಕೆಲಸದ ಒತ್ತಡದಲ್ಲಿ ಕಾಲಕಾಲಕ್ಕೆ ಆರೋಗ್ಯ ತಪಾಸಣೆಯನ್ನ ಮಾಡಿಸಿಕೊಳ್ಳೋದು ಅತ್ಯವಶ್ಯ ಅಂತ ಪ್ರಧಾನ ದಿವಾಣಿ ನ್ಯಾಯಾಧೀಶೆ ರೋಹಿಣಿ ಬಸಾಪುರ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಶನಿವಾರ ಬೈಲಹೊಂಗಲ ನಗರ ನ್ಯಾಯವಾದಿಗಳ ಸಂಘದ ಸಭಾಭವನದಲ್ಲಿ ನಡೆದಂತಹ ವಕೀಲರಿಗೆ ಉಚಿತ ಜಿಐ ಮತ್ತು ಲಿವರ್ ತಪಾಸಣೆ ಶಿಬಿರವನ್ನ ಉದ್ಘಾಟಿಸಿ ಮಾತನಾಡಿದಂತಹ ಅವರು, ಸದೃಢ ಸಮಾಜ ನಿರ್ಮಾಣಕ್ಕೆ ಆರೋಗ್ಯ ಮೂಲ. ಕೆಲಸದ ಒತ್ತಡದ ನಡುವೆಯೂ ವಕೀಲರು ಆರೋಗ್ಯದ ಕಡೆ ಗಮನವನ್ನ ಹರಿಸಬೇಕು ಅಂತ ಹೇಳಿದರು. ಕೆಎಲ್ಇಡಿ ಡಾಕ್ಟರ್ ಪ್ರಭಾಕರ ಕೋರೆ ಹಾಸ್ಪಿಟಲ್ ಮತ್ತು ಎಂಆರ್ಸಿ ಬೆಳಗಾವಿ ಗ್ಯಾಸ್ಟ್ರೋ ಎಂಟರಾಲಜಿ ವಿಭಾಗ, ನ್ಯಾಯವಾದಿಗಳ ಸಂಘ ಹಾಗೂ ನ್ಯಾಯವಾದಿಗಳ ಗ್ರಂಥಾಲಯ ಕ್ಷೇಮಾಭಿವೃದ್ಧಿ ಸಂಘಗಳ ಸಂಯುಕ್ತ ಆಶ್ರಯದಲ್ಲಿ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. ಡಾಕ್ಟರ್ ಸಂತೋಷ್ ಹಜಾರೆ ಶಿಬಿರದ ಪ್ರಾಯೋಗಿಕ ಅಂಶಗಳನ್ನು ವಿವರಿಸಿದರು. ಆಧುನಿಕ ಜೀವನ ಶೈಲಿ ಮತ್ತು ಆಹಾರ ಪದ್ಧತಿಗಳಿಂದ ಜೀರ್ಣಾಂಗ ಹಾಗೂ ಲಿವರ್ ಸಂಬಂಧಿತ ಸಮಸ್ಯೆಗಳು ಹೆಚ್ಚಾಗ್ತಾ ಇವೆ. ಬೇಗ ಗುರುತಿಸಿ ಚಿಕಿತ್ಸೆಯನ್ನ ಪಡೆಯೋದ್ರಿಂದ ಅನೇಕ ಜಟಿಲತೆಗಳನ್ನು ತಪ್ಪಿಸಬಹುದು ಅಂತ ಸಲಹೆ ನೀಡಿದರು. ನ್ಯಾಯವಾದಿಗಳ ಗ್ರಂಥಾಲಯ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಎಸ್ಸಿ ಲೋಕೂರ ಮಾತನಾಡಿ, ವಕೀಲರ ಬದುಕು ಹೆಚ್ಚು ಒತ್ತಡದ ಬದುಕು. ಯೋಗ, ವ್ಯಾಯಾಮ ಮತ್ತು ಶಿಷ್ಟ ಜೀವನ ಶೈಲಿ ಆರೋಗ್ಯ ಕಾಪಾಡುವ ಅತ್ಯುತ್ತಮ ಮಾರ್ಗ ಅಂತ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ವೇದಿಕೆಯಲ್ಲಿ ಹೆಚ್ಚುವರಿ ದಿವಾಣಿ ನ್ಯಾಯಾಧೀಶ ಬಸವರಾಜ ನಾಯಕ, ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಎಂಆರ್ ಮೆಳವಂಕಿ, ಪ್ರಧಾನ ಕಾರ್ಯದರ್ಶಿ ವಿಜಿ ಕಟದಾಳ, ಎಂಐ ಸೋಮನ್ನವರ, ಬಸವರಾಜ ದೋತ್ರದ, ಎಐ ಅಥಣಿ, ವಿಸಿ ಸಂಗೊಳ್ಳಿ ಸೇರಿದಂತೆ ಸಂಘದ ಸದಸ್ಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಎಸ್ಎಸ್ ಪತ್ತಾರ ವಂದನೆಯನ್ನ ಸಲ್ಲಿಸಿದರು. ಲಕ್ಷ್ಮೀ ಭಾವಿಹಾಳ ನಿರೂಪಣೆ ನಡೆಸಿಕೊಟ್ರು. ಸುಮಾರು 150ಕ್ಕೂ ಹೆಚ್ಚು ವಕೀಲರು ಆರೋಗ್ಯ ಶಿಬಿರದ ಲಾಭವನ್ನ ಪಡೆದುಕೊಂಡರು.